ಇನ್ನು ಲೋಕಸಭಾ ಚುನಾವಣೆಯ ಅಖಾಡದಿಂದ ಸಚಿವ ಮಹದೇವಪ್ಪ ಹಿಂದಕ್ಕೆ ಸರಿದಿದ್ದಾರೆ. ನಾನು ಲೋಕಸಭೆಗೆ ಸ್ಪರ್ಧೆ ಮಾಡಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ ಮಹದೇವಪ್ಪ. ಸರ್ವೆ ಮಾಡಿಸಿ ನನ್ನ ಹೆಸರಿದೆ ಅಂತ ಅಂದ್ರೂ ಕೂಡ ನಾನು ಸ್ಪರ್ಧಿಸಲ್ಲ. ಹೈಕಮಾಂಡ್ ಯಾರಿಗೆ ಟಿಕೆಟ್ ಕೊಡುತ್ತೋ ಅವರ ಪರ ಕೆಲಸ ಮಾಡ್ತೀನಿ. ಈಗ ಸರ್ವೆ ಮೂಲಕ ನನ್ನ ಹೆಸರು ಬರಬೇಕಾ? ಹೀಗಂತ ಲೋಕಸಭೆ ಸ್ಪರ್ಧೆ ವಿಚಾರ ಸಂಬಂಧಪಟ್ಟಂತೆ ತಾನು ಸ್ಪರ್ಧಿಸಲ್ಲ ಅಂತ ಸಚಿವ ಮಹದೇವಪ್ಪ ಸ್ಪಷ್ಟಪಡಿಸಿದ್ದಾರೆ. ನಾನು ಲೋಕಸಭೆಗೆ ಸ್ಪರ್ಧೆ ಮಾಡಲ್ಲ ಎನ್ನುವುದು ಸಚಿವ ಮಹದೇವಪ್ಪ ಅವರ ಹೇಳಿಕೆ. ಸಿಎಂ ಸಿದ್ದರಾಮಯ್ಯನವರ ಎದುರೇ ಈ ಮಾತನ್ನ ಹೇಳಿದ್ದಾರೆ ಸಚಿವ ಮಹದೇವಪ್ಪ. ಹಲವು ಸಚಿವರನ್ನ ಕಾಂಗ್ರೆಸ್ ಈ ಬಾರಿ ಲೋಕಸಭಾ ಅಖಾಡಕ್ಕೆ ಇಳಿಸುತ್ತೆ ಎನ್ನುವಂತಹ ಮಾತಿದೆ. ಈ ಸಂದರ್ಭದಲ್ಲಿ ಮಹದೇವಪ್ಪ ಅವರ ಹೆಸರು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಸಿಎಂ ಸಿದ್ದರಾಮಯ್ಯನವರ ಎದುರೇ ಸಚಿವ ಮಹದೇವಪ್ಪ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಲೋಕಸಭಾ ಚುನಾವಣೆಯ ಅಖಾಡದಲ್ಲಿ ನಾನು ಧುಮುಕ್ತಾ ಇಲ್ಲ, ನಾನು ಸ್ಪರ್ಧಿಸಲ್ಲ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ.
ಸಭೆಯ ಅಭ್ಯರ್ಥಿ ಆಗಲ್ಲ, ಎಲೆಕ್ಷನ್ ಪಾರ್ಲಿಮೆಂಟ್ಗೆ ನಿಲ್ಲಲ್ಲ. ಹೈಕಮಾಂಡ್ನವರು ಯಾರಿಗೆ ಟಿಕೆಟ್ ಕೊಡ್ತಾರೆ ಅವ್ರ ಪರವಾಗಿ ನಿಷ್ಠೆ ಪ್ರಾಮಾಣಿಕೆಯಿಂದ ಕೆಲಸ ಮಾಡ್ತಾರೆ. 10 ವರ್ಷ ಆಯಿತು ರಾಜಕೀಯಕ್ಕೆ ಬಂದು, ಇಷ್ಟು ನೂರಾರು ಹೋರಾಟಗಳಲ್ಲಿ ಭಾಗವಹಿಸಿದ್ದೀನಿ. ಸರ್ವೆ ಮಾಡ್ಬಿಟ್ಟು ನನ್ನ ಹೆಸರು ಜನಗಳ ಬಾಯಲ್ಲಿದೆ ಅಂತ ಹೇಳ್ಬೇಕಾ? ಆ ಪರಿಸ್ಥಿತಿ ಬಂದಿದೆ ನನ್ನ leadership. I have established and recognised throughout the state in my 40 years of struggle on social justice, development and democracy. ನೋಡಿ, ಸಾಮಾಜಿಕ ನ್ಯಾಯ, ಹಕ್ಕುಗಳು, ಹೋರಾಟಗಳು, ಸಂವಿಧಾನದ ಆಶಯಗಳ ಪರವಾಗಿ ನೂರಾರು ಚಳುವಳಿಗೆ ಹೋಗಿ ಹೋರಾಟ ಮಾಡಿರೋನು. ಸರ್ವೆ ಮಾಡಿಬಿಟ್ಟು ಮಹದೇವಪ್ಪನ ಹೆಸರಿದೆ ಅಂತ ಹೇಳ್ಸ್ಕೊ ಪರಿಸ್ಥಿತಿ ನನಗೆ. ನಾನೇನು ಹೇಳ್ತೀನಿ ಅಂದರೆ, basically it is a strong Congress hold, ಪ್ರಬಲವಾದಂಥ ಕಾಂಗ್ರೆಸ್ನ ಭದ್ರಕೋಟೆ ಅದು. ಅಲ್ಲಿ ಎದುರಾಳಿಗಳು ಯಾರೇ ನಿಂತ್ರೂ ಕಾಂಗ್ರೆಸ್ಸು ಗೆಲ್ಲುತ್ತೆ. ನಾನು ಸ್ಪಷ್ಟವಾಗಿ ಅಭ್ಯರ್ಥಿ ಅಲ್ವೇ ಅಲ್ಲ, ಲೋಕಸಭೆಗೆ ನಿಲ್ಲೋದೇ ಇಲ್ಲ. ಅವನ ಹೆಸರನ್ನು ಪ್ಯಾನೆಲ್ ಕೊಟ್ಟಿದ್ದಾರೆ, ಇನ್ಯಾರು ಕೊಡಬೇಕು ಅಂತ ಕೊಡ್ತಾರೆ ಹೈಕಮಾಂಡು ತೀರ್ಮಾನ ನನ್ನನ್ನು ಬಿಟ್ಟು. ನಾನು ಅಭ್ಯರ್ಥಿ ಅಲ್ವೇ ಅಲ್ಲ, ಆಗೋದೇ ಇಲ್ಲ. ಅವ್ರ ಪರವಾಗಿ ನಾನು ಕೆಲಸ ಮಾಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.